ಸ್ನೇಹಿತರೆ ನಮಸ್ತೆ ನಾವಿವಾಗ ಅರ್ಕಲ್ಗೂಡು ಬಸ್ ಇದ್ದೀವಿ ಹಾಸನ ಡಿಸ್ಟಿಕ್ಕು ಅರ್ಕಲ್ಗೂಡು ತಾಲೂಕು ಹಾಸ್ ಅರ್ಕಲ್ಗೂಡು ಬಸ್ ಸ್ಟ್ಯಾಂಡು ಇಲ್ಲಿ ನೋಡಿ ಇವರೆಲ್ಲ ತೋರಿಸ್ತಾ ಇದ್ದೀನಿ ನಾವು ನಿಮಗೆ ಇವರೆಲ್ಲ ಅಕ್ರಮ ವಲಸಿಗರು ಅಕ್ರಮ ವಲಸಿಗರು ಕೆಲಸಕ್ಕೆ ಅಂತೇಳಿ ಬಂದಿದ್ದಾರಂತೆ ಇವ್ರನ್ನ ಯಾರು ಕರ್ಕೊಂಬಂದರು ಅಂತ ಮಾಹಿತಿ ಇಲ್ಲ ಯಾರೋ ಒಬ್ಬ ಬ್ರೋಕರು ಏಜೆಂಟ್ ಇದ್ದಾನೆ ಅವನು ಕರ್ಕೊಂಬಂದಿದ್ದಾನೆ ಎಲ್ಲರೂ ಇಷ್ಟೊತ್ತಿನಲ್ಲಿ ಬಂದು ಇಷ್ಟೆಷ್ಟೊಂದು ಜನ ಒಂದೂರೈವತ್ತು ಇನ್ನೂರು ಜನ ಮೇಲಿದ್ದಾರೆ ಕೆಲಸಕ್ಕೆ ಅಂತ ಬಂದವರೇ ಇವರು ಬ್ರೋಕರ್ ಯಾರು ಅಂತ ಗೊತ್ತಿಲ್ಲ ಒಂದು ಕಾರ್ಮಿಕ ಇಲಾಖೆಯಲ್ಲಿ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಇಲ್ಲ ಇವರು ಎಲ್ಲಿ ಕೆಲಸ ಮಾಡ್ತಾರೆ ಅಂತ ಮಾಹಿತಿ ಇಲ್ಲ ಇವರು ಏನಾರು ಕ್ರೈಮ್ ಮಾಡಿದ್ರೆ ಅದಕ್ಕೆ ಯಾರು ಜವಾಬ್ದಾರು ಅಂತ ಇಲ್ಲ ಇವರು ಅಸ್ಸಾಮಿಂದ ಬಂದಿದ್ದಾರೆ ಅಂತ ಹೇಳ್ತಾರೆ ಅಸ್ಸಾಮಿಂದ ಬಂದಿದ್ದಾರೋ ಗೊತ್ತಿಲ್ಲ ಒರಿಸ್ಸಾಯಿಂದ ಬಂದಿದ್ದಾರೋ ಬಂದಿದಾರೋ ಗೊತ್ತಿಲ್ಲ ಆ ಕಡೆ ಬಾಂಗ್ಲಾ ಬಾರ್ಡ್ರಿಂದ ನುಸುಳ್ಕೊ ಅಕ್ರಮವಾಗಿ ನುಸುಳ್ಕೊಂಡು ಏನಾದ್ರು ಬಂದಿದ್ದಾರೋ ಗೊತ್ತಿಲ್ಲ ನೋಡಿ ಎಷ್ಟು ಜನ ಇದ್ರ ಬಗ್ಗೆ ಕಾರ್ಮಿಕ ಇಲಾಖೆ ಕೇಳಿದ್ರೆ ನಮಗೆ ಮಾಹಿತಿನೇ ಇಲ್ಲ ಅಂತ ಡಿ ಸಿ ಮೇಲೆ ಹೇಳ್ತಾರೆ ನೋಡಿ ಮಕ್ಕಳು ಮರಿ ಸಮೇತ ಇದ್ದಾರೆ ಇವ್ರು ಎಷ್ಟು ಕೂಲಿ ಕೊಡ್ತಾರೆ ಅಂತ ಗೊತ್ತಿಲ್ಲ ಇವ್ರನ್ನ ಯಾವ ರೀತಿ ಯಾವ ಜೀತದಾಳು ಜೀತದಾಳುಗಳ ತ ಜೀತ ಅನ್ನೋದು ಗೊತ್ತಿಲ್ಲ ಒಂದು ಜೊತೆಗೆ ಬಾಲಕಾರ್ಮಿಕರು ಎಷ್ಟು ಜನ ಅವರೇ ಅಂತ ಗೊತ್ತಿಲ್ಲ ಸ್ಕೂಲ್ ಬಿಟ್ಟು ಎಷ್ಟು ಜನ ಮಕ್ಳು ಚಿಕ್ಕ ಚಿಕ್ಕ ಮಕ್ಳುಗಳು ಸ್ಕೂಲ್ ಬಿಟ್ಟು ಬಂದಿದ್ದಾರೆ ಈ ಮಕ್ಳುಗಳ ಕೈಲಿ ದುಡ್ಸ್ಕೊತಾರೆ ಇಲ್ಲಿ ಅಕ್ರಮವಾಗಿ ವೇಶ್ಯಾವಟಿಗೆ ದಂಧೆ ನಡೀತಾ ಇದೆ ಅರ್ಕಲ್ಗೂಡಲ್ಲಿ ಅಂತೇಳಿ ಒಂದು ಮಾಹಿತಿ ಇವ್ರು ಏನು ಕೆಲಸ ಮಾಡ್ತಾರೋ ಇಲ್ಲಿರೋ ಕೆಲಸಗಳನ್ನ ಕಿತ್ಕೋತಾರೋ ಇದ್ರ ಬಗ್ಗೆ ಏನು ಒಂದು ಮಾಹಿತಿ ಇಲ್ಲ ಸ್ಥಳೀಯ ಆಡಳಿತ ನೋಡಿದ್ರೆ ಸತ್ತೋಗಿದೆ ಸ್ನೇಹಿತರೆ ನೋಡಿ ಇದೇ ರೀತಿಯಾದರೆ ಸ್ಥಳೀಯರಿಗೆ ಕೆಲಸ ಒದ್ದಾಡ್ತಾ ಇದ್ದಾರೆ ಇನ್ನು ಇವರು ಇಷ್ಟಿಷ್ಟೊಂದು ಜನ ಬಂದು ಇಲ್ಲಿ ನೆಲೆಸಿದ್ರೆ ಮುಂದೊಂದು ದಿನ ನಮ್ಮ ಹಾಸನ ಡಿಸ್ಟ್ರಿಕ್ ಅರ್ಕಲ್ಗೂಡು ತಾಲೂಕು ಕೂಡ ನಮ್ಮ ಮಿನಿ ಬಾಂಗ್ಲಾದೇಶ ಮಿನಿ ಪಾಕಿಸ್ತಾನ ಮಿನಿ ಶ್ರೀಲಂಕಾ ಆಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ ಚಿಕ್ಕ ಚಿಕ್ಕ ಮಕ್ಕಳುಗಳು ಚಿಕ್ಕ ಚಿಕ್ಕ ಮಕ್ಕಳುಗಳು ಇವು ಯಾವುದು ಸ್ಕೂಲ್ಗೆ ಹೋಗಲ್ಲ ಎಲ್ಲ ಸ್ಕೂಲಿಂದ ಬಿಡ್ಸಿದ್ದಾರೆ ಚಿಕ್ಕ ಮಕ್ಕಳುಗಳನ್ನ ಕೆಲಸಕ್ಕೆ ಸ್ವಲ್ಪ ಕೆಲಸ ಮಾಡೋ ಸಾಕು ಕೆಲಸ ಮಾಡೋಕ್ಕಾಗತ್ತಾರೆ ಹಾಕತ್ತಾರೆ ಒಂದು ಕೇಳಿದ್ರೆ ಅಸ್ಸಾಂ ಅಂತ ಹೇಳ್ತಾರೆ ಒಂದೇ ಒಂದು ಆಧಾರ್ ಕಾರ್ಡ್ ಇಟ್ಕೊಂಡವ್ರೆ ಎಲ್ಲರ ಹತ್ರನೂ ಸೇಮ್ ಆಧಾರ್ ಕಾರ್ಡು ಅದನ್ನು ಒರಿಜಿನಲ್ಲೋ ಡೂಪ್ಲಿಕೇಟೋ ಅದು ಗೊತ್ತಿಲ್ಲ ಕಾಲ ಕಡಳಿತ ಸತ್ತೋಗಿದೆ ಇಷ್ಟೊಂದು ಜನ ಬಾಲಕಾರ್ಮಿಕ ಬಾಲಕಾರ್ಮಿಕರನ್ನ ನಿರ್ಮೂಲನೆ ಮಾಡ್ತೀವಿ ಅಂತೇಳಿ ಪಾ ಒಂದು ಕಡೆ ಸರ್ಕಾರ ಬಾಯಿ ಮಾತಿಗೆ ಹೇಳುತ್ತೆ ಇದನ್ನೆಲ್ಲ ನೋಡಿದ್ರೆ ಯಾವ ರೀತಿ ನಮ್ಮ ದೇಶದಲ್ಲಿ ಆಡಳಿತ ನಮ್ಮ ರಾಜ್ಯದಲ್ಲಿ ಆಡಳಿತ ನಮ್ಮ ತಾಲೂಕು ಆಡಳಿತ ಇದೆ ಅನ್ನೋದನ್ನ ನೀವೇ ಊಹೆ ಮಾಡ್ಕೋಬೇಕು ನೋಡಿ ಬಾಂಗ್ಲಾದಿಂದ ಬಂದವರು ಅಂತ ಗೊತ್ತಿಲ್ಲ ಅಸ್ಸಾಮ್ ಅಂತ ಹೇಳ್ತಾರೆ ಕೆಲವರು ಒರಿಸ್ಸಾ ಅಂತ ಹೇಳ್ತಾರೆ ಕೆಲವ್ರು ಮಾತೆ ಆಡಲ್ಲ ಎಷ್ಟೊಂದು ಜನ ನೂರೈವತ್ತು ಇನ್ನೂರು ಇನ್ನೂರು ಜನ ಎಲ್ಲ ಕೆಲವರು ಮುಖ ಮುಚ್ಕೊಂಡು ಕೂತಿದ್ದಾರೆ ವೀಡಿಯೋ ಮಾಡ್ತಾರೆ ಅಂತೇಳಿ ಮುಖಕ್ಕೆ ಕೆಲವ್ರು ಬಟ್ಟೆ ಬಟ್ಟೆ ನೀಟಾಗಿ ಮುಚ್ಕೋತಾರೆ ಮುಖ ತೋರಿಸ್ತಾರೆ ಅಂತೇಳಿ ನೋಡಿ ಎಲ್ಲ ಮುಖ ಮುಚ್ಕೊಂಡು ಕೂತಿರೋದು ವೀಡಿಯೋ ಮಾಡ್ತಾವ್ರೆ ಅಂತೇಳಿ ಹಾಂ ವೀಡಿಯೋ ಮಾಡ್ತಾರೆ ಅಂತೇಳಿ ಮುಖಕ್ಕೆಲ್ಲ ಇವರು ಕ್ರೈಮ್ ಮಾಡಿದ್ರು ಗೊತ್ತಾಗಲ್ಲ ಇಲ್ಲಿ ಕಳ್ತನ ಮಾಡಿದ್ರೂ ಗೊತ್ತಾಗಲ್ಲ ಯಾರನಾರು ಕೊಲೆ ಮಾಡೋದ್ರೂ ಗೊತ್ತಾಗಲ್ಲ ವೇಷವಾಟಿಗೆ ದಂಧೆ ಮಾಡಿದ್ರೂ ಗೊತ್ತಾಗಲ್ಲ ನಿಜವಾಗಿ ಕೆಲಸಕ್ಕೆ ಬಂದಿದ್ರೆ ಓಕೆ ಇದ್ರ ಬಗ್ಗೆ ಸರ್ಕಾರ ಒಂದು ನೀತಿ ನಿಯಮಗಳನ್ನ ಅನುಷ್ಠಾನಕ್ಕೆ ತರಬೇಕು ಇರೋದನ್ನ ಜೊತೆಗೆ ಇದ್ರ ಬಗ್ಗೆ ಕಾರ್ಮಿಕ ಇಲಾಖೆ ನೋಂದಣಿ ಮಾಡ್ಕೋಬೇಕು ಇವ್ರಿಗೆ ಸಂಬಳ ಎಷ್ಟು ಕೊಡ್ತಾರೆ ಅನ್ನೋದು ಒಂದು ಫಿಕ್ಸ್ ಆಗಬೇಕು ನಿಜವಾಗಿ ಬಡವರಾಗಿದರೆ ಕೆಲಸ ಮಾಡಲಿ ಬಂದು ಇಲ್ಲ ಅಂತಲ್ಲ ಅವ್ರಿಗೆ ಒಂದು ಮಿನಿಮಮ್ ಸಂಬಳ ಅಂತ ವೇತನ ಅಂತ ಇರುತ್ತೆ ಅದನ್ನಾದರೂ ಕೊಡಬೇಕು ಇವ್ರ ಕೈಲಿ ದುಡಿಸ್ಕೊಂಡು ಯಾವುದೋ ಬ್ರೋಕರ್ ದುಡ್ಡು ಮಾಡ್ಕೊಂಡು ಮನೆಗೆ ಹೋಗ್ತಾನೆ ಕೆಲಸ ಮಾಡಿರೋ ನಿಜವಾಗ್ ಕೆಲಸ ಮಾಡಿರೋರಿಗೆ ಹಣ ಸಿಗಲ್ಲ ಏನು ಸಿಗಬೇಕಾಗುತ್ತೋ ಅದು ದಯಮಾಡಿ ಇದ್ರ ಬಗ್ಗೆ ಜಿಲ್ಲಾಧಿಕಾರಿಯವರು ಕಾರ್ಮಿಕ ಇಲಾಖೆ ಪೊಲೀಸ್ ಇಲಾಖೆ ತಾಲೂಕಾಡಳಿತ ಎಚ್ಚೆತ್ಕೊಂಡು ಅನ್ಯಾಯ ಆಗಿದ್ರೆ ಅವ್ರಿಗೆ ನಿಜವಾಗೂ ಕೆಲಸಕ್ಕೆ ಬಂದಿದರೆ ಕೆಲಸ ಕೊಡಿಸ್ಬೇಕು ಚಿಕ್ಕ ಮಕ್ಳುನೇನಾರ ಕೆಲಸ ಮಾಡೋಕ್ಕೆ ಇಟ್ಕೊಂಡ್ರೆ ಕೆಲಸ ಕೂಲಿಗೆ ಇಟ್ಕೊಂಡ್ರೆ ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕು ನೀಟಾಗಿ ಫೇಸ್ ಮುಚ್ಕೋತಾರೆ ವೀಡಿಯೋಗೆ ಬರಬಾರ್ದು ಅಂತೇಳಿ ಏನು ಗೊತ್ತಾಗಬಾರ್ದು ಅಂತ ಮಕ್ಕಳು ಮರಿ ಗಂಟು ಮುಟ್ಟೆ ಸಮೇತ ಅರ್ಕಲ್ಗೂಡು ಬಸ್ ಸ್ಟ್ಯಾಂಡಲ್ಲಿ ಹಾಜರಾಗಿದ್ದಾರೆ ಇವ್ರನ್ನ ಯಾವ ಬ್ರೋಕರ್ ಬಂದು ಕರ್ಕೊ ಗೊತ್ತಿಲ್ಲ ನಾವು ಬಂದ ಮೇಲೆ ಬ್ರೋಕರೇ ನಾಪತ್ತೆ ಆಗಿದ್ದಾನೆ ಬರ್ತೀವಿ ಈ ಅಂತ ಹೇಳಿದ ನಾವು ಬ್ರೋಕರು ನಮ್ಮವರಲ್ಲ ಸರ್ ಇವರು ಅಂತೇಳಿ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನಂತೆ ಈ ರೀತಿ ಆದರೆ ಏನು ಗತಿ ಇವ್ರನ್ನೆಲ್ಲ ನೋಡಿದ್ರೆ ಅನುಮಾನ ಗ್ಯಾರಂಟಿ ಲಾಸ್ಟ್ ಟೈಮ್ ಇದೇ ರೀತಿ ಒಂದು ಆಗಿತ್ತು ಆ ಓನ ಅವ್ರ ಮನೆಯಲ್ಲಿ ಇಪ್ಪತ್ತ್ಮೂರು ದಿವಸ ಆಗಿತ್ತು ಸಂಬಳ ಕೊಟ್ಟಿಲ್ಲ ಅಂತೇಳಿ ಅಲ್ಲಿ ಜಿಲ್ಲಾಧಿಕಾರಿ ಕಂಪ್ಲೇಂಟಾಗಿ ಸ್ಟೇಟ್ ಸೆಕ್ಯುರಿಟಿ ಕಂಪ್ಲೇಂಟಾಗಿ ಜಿಲ್ಲಾಡಳಿತನೇ ಅವ್ರ ಮನೆ ಬಾಗಿಲಿಗೆ ಹೋಗಿ ವಿಚಾರಿಸ ಅಂತ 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 ತಲುಪಿತ್ತು ಒಂದು ಇನ್ನೊಂದು ಆಸ್ಪತ್ರೆಯಲ್ಲಿ ಮಗು ಕಳ್ತನ ಆಗಿತ್ತು ಅದು ಈಗ ಪತ್ತೆ ಹಚ್ಚಿದ್ರು ಸದ್ಯಕ್ಕೆ ಇವ್ರ ಬಗ್ಗೆ ಏನು ಮಾಹಿತಿನೇ ಇಲ್ಲ ಅಂತ ಅಂದರೆ ಸೆಕ್ಯುರಿಟಿ ದೃಷ್ಟಿಯಿಂದನು ಕಷ್ಟ ಆಗಬಹುದು ನೋಡೋಣ ಜಿಲ್ಲಾಡಳಿತ ನಾವಂತೂ ಜಿಲ್ಲಾಧಿಕಾರಿ ಅವ್ರಿಗೆ ತಹಸೀಲ್ದಾರ್ ಅವ್ರಿಗೆ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದ್ದೀವಿ ಕಾರ್ಮಿಕ ಇಲಾಖೆಗೆ ಏನು ಕ್ರಮ ಕೈಗೊಳ್ತಾರೆ ಅಕ್ರಮ ವಲಸಿಗರನ್ನ ಹೇಗೆ ಕಂಟ್ರೋಲ್ ಮಾಡ್ತಾರೆ ಅವ್ರ ಬಗ್ಗೆ ಏನು ಮಾಹಿತಿ ತಗೋತಾರೆ ನೋಡೋಣ ಎಲ್ಲ ನೀಟಾಗಿ ಮುಖ ಮುಚ್ಕೊಂಡು ಕೂತಿದ್ದಾರೆ ಅವ್ರ ಮುಖ ಗೊತ್ತಾಗಬಾರ್ದು ಅಂತೇಳಿ ಇವರು ನಿಜವಾಗ್ಲೂ ಅಸಾಮಾನ್ಯ ಆಗಿದ್ದರೆ ಈ ಥರ ಫೇಸ್ ಮುಚ್ಕೊಳ್ಳೋ ಅಂಥ ಪರಿಸ್ಥಿತಿ ಬರ್ತಿರಲಿಲ್ಲ ಯಾಕೋ ಬಾಂಗ್ಲಾದಿಂದ ಬಂದಿರ್ಲೇ ಬಹುದು ಅಂತೇಳಿ ಅಕ್ರಮ ನುಸುಳುಕೋರ್ ಅಂತೇಳಿ ಅನುಮಾನ ಇದೆ ನಮಸ್ಕಾರ ಸ್ನೇಹಿತರೆ ನಂತರ ಮಾಹಿತಿ ತಿಳಿಸ್ತೀನಿ